ಕೊಡೋದಕ್ಕೆ ಮಾಲಿನಿ ಅವರಿದ್ದಾರೆ. ಮಾಲಿನಿ ಅವರೇ, ಆ ತಯಾರಿದ್ದೀರಾ ನೀವು?
ಆ, ನಮಸ್ತೆ ಸುಕನ್ಯಾ ಅವರೇ, ಎಲ್ಲರಿಗೂ ನಮಸ್ಕಾರ.
ಹಾ.
ಆ, ನಾನು ತುಂಬಾ ಓದಿಲ್ಲ, ಬಟ್ ಬರೀ ಓದ ಓದ್ತೀನಿ ಅಷ್ಟೇ, ಮನನ ಅಂತ ಇದೆಲ್ಲ. ಆ, ನನಗೆ ತಿಳಿದಂಗೆ ನಾನು ಓದ್ತೀನಿ. ಇನ್ನೇನು, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನನ ನವಾನಿ ಗೃಹ್ಣಾತಿ ಪ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಇದ್ರದ್ದು ಅರ್ಥ ಇಲ್ಲಿ ಮನುಷ್ಯನು ಹೇಗೆ ಹಳೆಯ ಬಟ್ಟೆಗಳನ್ನು ಬಿಟ್ಟು ಹೊಸ ಬ ಬೇರೆ ಹೊಸ ಬಟ್ಟೆಯನ್ನು ಹಾಕೊಳ್ತಾನೋ ಅದೇ ತರ ದೇಹವನ್ನು ಹೊಂದಿರುವ ಆತ್ಮನು ಜೀರ್ಣವಾದ ಶರೀರಗಳನ್ನು ಬಿಟ್ಟು ಬೇರೆ ಬೇರೆ ಹೊಸ ಶರೀರಗಳನ್ನು ಹೊಂದುತ್ತಾನೆ ಅಂತ ಅರ್ಥ ಇರೋದು. ನಾನು ಡಿ ವಿ ಜಿ ಅವರು ಹೇಳಿದ್ದನ್ನ ಓದೋಣ ಅಂತ ಅನ್ಕೊಂಡೆ. ಅವರು ಈ ತರ ಹೇಳಿದ್ದಾರೆ ಅದರಲ್ಲಿ, ಭಗವಂತನು ದೇಹಕ್ಕೆ ಹಳೆಯ ಬಟ್ಟೆಯ ಉಪಮಾನವನ್ನು ಕೊಟ್ಟಿದ್ದಾನೆ. ವಾ ಇದರಲ್ಲಿ ಒಂದು ಸಾರ ಸ್ವಾರಸ್ಯವಿದೆ. ಜೀರ್ಣವಾದ ಬಟ್ಟೆಯನ್ನು ಯಾರೂ ಪುನಃ ಗಟ್ಟಿ ಮಾಡಲಾರರು, ಬಿಸಾಡುವುದೊಂದೇ ಅದಕ್ಕೆ ತಕ್ಕ ವಿನಿಯೋಗ. ಹಾಗೆಯೇ ಬಹು ಪ್ರಬಲ ಪ್ರಬಲರಾದ ದುರ್ಗುಣಗಳಿಂದಲೂ ದುರಾಶೆಗಳಿಂದಲೂ ದುರಭ್ಯಾಸಗಳಿಂದಲೂ ಜೀರ್ಣವಾದ ದೇಹವನ್ನು ತೊಳೆದು ನಿರ್ಮಲಪಡಿಸುವುದು ಯಾರಿಗೂ ಸಾಧ್ಯವಿಲ್ಲ. ಅಂದ್ರೆ ಡಿ ವಿ ಜಿ ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತ ನನ್ನ ಮನ್ಸಿಗೆ ಅನ್ನಿಸ್ತು. ಕೊಳೆ ಬಟ್ಟೆಯನ್ನು ಬಿಸಾಡುವವರಿಗೂ ಹೇಗೆ ಕಮಟುವಾತ ತಪ್ಪದೋ, ಹೇನು ಬಿದ್ದು ಹುಣ್ಣಾದ ತಲೆಯ ಕೂದಲನ್ನು ವಪನ ಮಾಡಿಸಿ ಬಿಸಾಡುವವರೆಗೂ ಆ ತಲೆ ಹೇಗೆ ಚೊಕ್ಕಟವಾಗಲಾರದೋ, ಹಾಗೆಯೇ ಚಿರಕಾಲದಿಂದ ದುಷ್ಟತನಕ್ಕೆ ಆಶ್ರಯ ಕೊಟ್ಟಿರುವ ದೇಹವನ್ನು ಮೃತ್ಯು ಬಂದು ಕಳಚಿ ಹಾಕಿದ ಹೊರತು ಅದರೊಳಗಿನ ಜೀವಕ್ಕೆ ಪರಿಶುದ್ಧತೆಯ ಆಶ್ರಯ ಇರೋದು. ಅಂದ್ರೆ ನಮ್ಗೆ ಇವ್ರು ಹೇಳಿದ್ದು ಇದು ತುಂಬಾ ಇಷ್ಟ ಆಯ್ತು. ಅದಕ್ಕೆ ಇದು ಒಂಥರ ಅದದ ಆದದ್ದರಿಂದ ದುಷ್ಟ ದೇಹವನ್ನು ಧರಿಸುವ ಜೀವಕ್ಕೆ ಧರಿಸಿರುವ ಜೀವಕ್ಕೆ ಆ ದೇಹದ ಅವಸಾನವೇ ಉಪಕಾರವಾದೀತು. ಅಂದ್ರೆ ನಾವು ಸಾಯೋದೇ ಒಂಥರ ಉಪಕಾರ ಆಗತ್ತೆ ಅನ್ನೋ ತರ ಹೇಳಿದಾರೆ ಅವರು. ಹ್ಮ್ ಪಾಪ ದೇಹದಾರಿಗೆ ಮರಣವೇ ಮೋಚಕ ಮರಣವೇ ಮೋಚಕ. ಆದದ್ದರಿಂದ ಯುದ್ಧದಲ್ಲಿ ಒದಗಿ ಬರುವ ಮೃತ್ಯುವು ಅಪಕಾರವೆಂದು ಭಾವಿಸಬೇಕಾಗಿಲ್ಲ. ರೋಗಗ್ರಸ್ತನಾಗಿ ಬಳಲಿ ಕೊಳೆಯಲ್ಲಿಯೇ ಇದ್ದು ಬಿಡುತ್ತೇನೆನ್ನುವ ಸೋಮಾರಿಯನ್ನು ನಿರ್ಬಂಧದಿಂದ ಬಿಡಿ ಹಿಡಿದೆಬ್ಬಿಸಿ ಹಳೆ ಬಟ್ಟೆ ಬರೆಗಳನ್ನು ತೆಗೆದುಹಾಕಿ ಒಗೆದ ಬಟ್ಟೆಗಳನ್ನು ಉಡಿಸುವುದು ಹೇಗೋ, ಯುದ್ಧವು ಯಾರಿಗಾದರೂ ದೇಹವನ್ನು ಬಿಡಿಸುವುದು ಹಾಗೆ. ಅವರಿಗೆ ತದನಂತರ ಇನ್ನೂ ಉತ್ತಮವಾದ ವಸ್ತ್ರ ಲಾಭವಾಗುತ್ತವೆ. ಅಂದ್ರೆ ಡಿ ವಿ ಜಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಅಂತ ನನ್ಗೆ ಹೇಳೋಣ ಅಂತ ಅನ್ಸ್ತು, ಅದಕ್ಕೆ ಹೇಳಿದೆ. ನೆಕ್ಸ್ಟು ಇನ್
ನಮ್ಗೆ ಕೃಷ್ಣ ಹೇಳಿದ್ದಕ್ಕಿಂತ ಚೆನ್ನಾಗಿದೆ, ಡಿ ವಿ ಜಿದೇ ಚೆನ್ನಾಗಿದೆ ಅನ್ಸುತ್ತೆ.
<laughs> ಹೌದು, ಡಿ ವಿ ಜಿದು ಕೆಲವು ಎಷ್ಟು ಮನ್ಸಿಗೆ ಹೋಗತ್ತೆ ಅಂದ್ರೆ ನಮ್ಗೆ ಅದು ಎಷ್ಟ್ ದಿವ್ಸ ಆದ್ರೂ ಮರೆಯೋದೇ ಇಲ್ಲ ಅದು. ಆ ತರ ಅವರ ಇದೇ ಬೇರೆ ತರ ಅವ್ರದ್ದು. ಇನ್ನೊಂದು, ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಅಂದ್ರೆ ಆತ್ಮನ ಈ ಆತ್ಮನ ಶತ್ರು ಶಸ್ತ್ರಗಳು ಕತ್ತರಿಸ್ಲಿಕ್ಕಾಗಲ್ಲ, ಈತನನ್ನು ಅಗ್ನಿ ಸುಡಕ್ಕಾಗಲ್ಲ, ಈತನನ್ನು ನೀರು ನೆನ್ಸಕ್ಕಾಗಲ್ಲ, ಮತ್ತೆ ಗಾಳಿ ಒಣಗ್ಸಕ್ಕಾಗಲ್ಲ ಅಂತ.
ಒಣ.
ಹಾ, ಅಲ್ಲೇ ಆತ್ಮ ಅಷ್ಟು ಯಾರು ಮುಟ್ಟಕ್ಕೆ ಆಗಲ್ಲ ಆತ್ಮನ. ದೇಹದಿಂದ ಆತ್ಮ ಮಾತ್ರ ಹೋಗತ್ತೆ, ಅಲ್ಲಿ ಅಷ್ಟು ಇದಾಗಿರತ್ತೆ, ಯಾರು ಟಚ್ ಮಾಡಕ್ಕಾಗಲ್ಲ ಅಂತ ಹೇಳ್ತಾನೆ ಕೃಷ್ಣ. ನಮಸ್ತೆ ಮೇಡಮ್.